ಅನ್ನಭಾಗ್ಯ ಯೋಜನೆಯ ಸೆಪ್ಟೆಂಬರ್ ಮತ್ತು ಅಕ್ಟೋಬರ್ ತಿಂಗಳ ಹಣದ ಬಗ್ಗೆ ಒಂದು ಲೇಟೆಸ್ಟ್ ಅಪ್ಡೇಟ್ ಸಿಕ್ಕಿದೆ. ಈ ಫಲಾನುಭವಿಗಳಿಗೆ ಒಂದು ಗುಡ್ ನ್ಯೂಸ್ ಅಂತಾನೆ ಹೇಳಬಹುದು. ಒಂದು ಪಕ್ಕಾ ಮಾಹಿತಿಯನ್ನು ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಪ್ರತಿದಿನ ಕೂಡ ನೀವು ಅನ್ನಭಾಗ್ಯ ಯೋಜನೆಯ ಹಣ ಬಂದಿದೆಯೋ ಬಂದಿಲ್ವೋ ಅಂತ ಹಲವಾರು ಕಡೆ ಯೂಟ್ಯೂಬ್ ಚಾನಲ್ಗಳಲ್ಲಿ, ಫೇಸ್ಬುಕ್ಕಲ್ಲಿ ಎಲ್ಲ ನೋಡ್ತಾನೆ ಇರ್ತೀರಾ. ಅದರಲ್ಲಿ ಈ ಜಿಲ್ಲೆಗಳಿಗೆ ಹಣ ಬಂದಿದೆ, ಇವತ್ತು ಎರಡು ತಿಂಗಳ ಹಣ ಬರ್ತಾ ಇದೆ, ಈ ಈಗ ದಿನ ಬರುತ್ತೆ ಅಂತ ಕೂಡ ನೀವು ನೋಡಿರ್ತೀರಾ. ಆಮೇಲೆ ಅಕೌಂಟ್ ಕೂಡ ಚೆಕ್ ಮಾಡ್ಕೊಂಡಿರ್ತೀರಾ, ಎಲ್ರಿಗೂ ಹಣ ಬಂದಿದೆ, ನನಗೆ ಮಾತ್ರ ಬಂದಿಲ್ವೇನೋ ಅಥವಾ ನಿಜವಾಗ್ಲೂ ಹಣ ಬಂದಿದೆಯೋ ಬಂದಿಲ್ವೋ ಅನ್ನೋದ್ರ ಬಗ್ಗೆ ನಿಮಗೆ ಒಂದು ಕ್ಲಾರಿಟಿ ಕೂಡ ಇರೋದಿಲ್ಲ. ಈ ವಿಡಿಯೋದಲ್ಲಿ ಅದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ನೀವೇನಾದರೂ ಮೊದಲನೇ ಬಾರಿ ನನ್ನ ಚಾನಲ್ ನೋಡ್ತಿದ್ದು ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಕಾಣುವಂಥ ಬೆಲ್ ಬಟನ್ ಮೇಲೆ ಕೂಡ ಕ್ಲಿಕ್ ಮಾಡಿ. ನೆಕ್ಸ್ಟ್ ನಾನು ಏನೇ ವಿಡಿಯೋ ಹಾಕಿದ್ರು ನಿಮಗೆ ಇನ್ಫಾರ್ಮೇಷನ್ ಬರುತ್ತಾ ಹೋಗುತ್ತೆ. ಇನ್ನು ನಮ್ಮ ರಾಜ್ಯ ಸರ್ಕಾರದ ಕಡೆಯಿಂದ ಐದು ಗ್ಯಾರಂಟಿ ಯೋಜನೆಗಳಲ್ಲಿ ಎರಡನೇ ಅತಿ ಪ್ರಮುಖ ಯೋಜನೆ ಅಂದರೆ ಅನ್ನಭಾಗ್ಯ ಯೋಜನೆ ಅಡಿ. ಇದರಲ್ಲಿ ಹತ್ತು ಕೆ ಜಿ ಅಕ್ಕಿ ಕೊಡಬೇಕಿತ್ತು, ಐದು ಕೆ ಜಿ ಅಕ್ಕಿ ಕೊಡ್ತಿದ್ದಾರೆ. ಇನ್ನು ಐದು ಕೆ ಜಿ ಅಕ್ಕಿ ಬದಲಿಗೆ ಹಣನ ಕೊಡ್ತೀನಿ dbt ಮುಖಾಂತರ, ಒಬ್ಬರಿಗೆ ನೂರ ಎಪ್ಪತ್ತು ರೂಪಾಯಿ ರೀತಿ ಕೊಡ್ತೀನಿ ಅಂತ ಹೇಳಿದ್ರು. ಆಗಲೇ ಒಂದು ವರ್ಷದವರೆಗೂ ಕರೆಕ್ಟಾಗಿ ಏನೋ ಕೊಟ್ಟರು. ಇತ್ತೀಚೆಗೆ ನೀವು ನೋಡಿರೋ ಮಟ್ಟಿಗೆ ಸೆಪ್ಟೆಂಬರ್, ಅಕ್ಟೋಬರ್, ನವೆಂಬರ್, ಡಿಸೆಂಬರ್ ಒಟ್ಟು ನಾಲ್ಕು ತಿಂಗಳ ಹಣ ಪೆಂಡಿಂಗ್ ಇದೆ. ಕೆಲವ್ರಿಗೆ ಆಗಸ್ಟು ಮತ್ತು ಜುಲೈ ತಿಂಗಳು ಹಣ ಕೂಡ ಬಂದಿಲ್ಲ. ಇತ್ತೀಚೆಗೆ ಹಣ ಹಾಕ್ತೀನಿ ಹಾಕ್ತೀನಿ ಅಂತ ನಮ್ಮ ರಾಜ್ಯ ಸರ್ಕಾರದವ್ರು ಹೇಳ್ತಾನೆ ಇದ್ದಾರೆ. ಅದರಲ್ಲೂ ಕೆ ಎಚ್ ಮುನಿಯಪ್ಪ ಅವರು ಇದಕ್ಕಿಂತ ಮುಂಚೆ ಒಂದು ವಾರದಲ್ಲಿ ಹಣ ಬಂದು ತಲುಪುತ್ತೆ ಅಂತ ಹೇಳಿದರು. ಅವ್ರು ಹೇಳಿ ಆಗಲೇ ಒಂದೂವರೆ ತಿಂಗಳ ಮೇಲಾದರೂ ಕೂಡ ಇಲ್ಲಿವರೆಗೂ ಅನ್ನಭಾಗ್ಯ ಯೋಜನೆಯ ಹಣ ಬಂದಿದೆ ಅನ್ನೋದ್ರ ಬಗ್ಗೆ ಯಾವುದೇ ರೀತಿಯ ಕ್ಲಾರಿಟಿಯನ್ನು ಅವರು ಮತ್ತೆ ಮಾಹಿತಿಯನ್ನು ಕೊಟ್ಟಿಲ್ಲ. ಅಂದರೆ ಅಮೌಂಟ್ ಹಾಕಿದ್ದೀನಿ ಅಥವಾ ಹಾಕಿಲ್ಲ, ಏನೋ ಪ್ರಾಬ್ಲಮ್ ಆಗಿದೆ, ಏನು ಇನ್ಫಾರ್ಮೇಷನ್ನ ಕೊಟ್ಟಿಲ್ಲ. ಈ ನಡುವೆ ನಿಮಗೆ ಹಲವಾರು ಯೂಟ್ಯೂಬ್ ಚಾನೆಲ್ಗಳಲ್ಲಿ ಅನ್ನಭಾಗ್ಯ ಯೋಜನೆಯ ಹಣ ಬಿಡುಗಡೆ ಆಗಿದೆ, ಈ ಜಿಲ್ಲೆಯವರಿಗೆ ಬರ್ತಾ ಇದೆ, ಮತ್ತೆ ಇಷ್ಟ ಹಣ ಬಂದಿದೆ ಅಂತ ಕೂಡ ನೋಡ್ತಾ ಇರ್ತೀರಾ. ನಿಮಗೆ ಒಂದು ಕಡೆ ಟೆನ್ಷನ್ ಕೂಡ ಆಗ್ತಾ ಇರುತ್ತೆ. ನಮ್ಮ ಸಿ ಎಂ ಸಿದ್ದರಾಮಯ್ಯ ಅವರು ಐದು ಗ್ಯಾರಂಟಿ ಯೋಜನೆಗಳಲ್ಲಿ ನಾನು ಯಾವುದನ್ನು ಕೂಡ ಕ್ಯಾನ್ಸಲ್ ಮಾಡೋದಿಲ್ಲ. ನಮ್ಮ ಸರ್ಕಾರ ಎಷ್ಟು ದಿನ ಅಧಿಕಾರದಲ್ಲಿರುತ್ತೋ ಅಂದರೆ ಎರಡು ಸಾವಿರದ ಇಪ್ಪತ್ತ ಎಂಟು ಮೇವರೆಗೂ ಕೂಡ ನಾನು ಎಲ್ಲ ಗ್ಯಾರಂಟಿ ಯೋಜನೆಗಳನ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀನಿ, ಯಾವುದೇ ಕಾರಣಕ್ಕೂ ಸ್ಟಾಪ್ ಮಾಡೋದಿಲ್ಲ ಅಂತ ತಿಳಿಸಿದ್ದಾರೆ. ಬಟ್ ಈಗ ನೋಡಿದ್ರೆ ಅನ್ನಭಾಗ್ಯ ಯೋಜನೆಯ ಹಣ ಕರೆಕ್ಟಾಗಿ ಪ್ರತಿ ತಿಂಗಳು ಬರ್ತಾ ಇಲ್ಲ. ಇನ್ನು ಗೃಹಲಕ್ಷ್ಮಿ ಯೋಜನೆಯ ಹಣ ಕೂಡ ಕರೆಕ್ಟಾಗಿ ಪ್ರತಿ ತಿಂಗಳು ಬರ್ತಾ ಇಲ್ಲ. ಸರ್ಕಾರ ಯಾವಾಗ ದುಡ್ಡು ಹಾಕ್ತಾರೋ ಅವಾಗ ನಾವು ಇಸ್ಕೋಬೇಕು, ಆ ರೀತಿಯಾಗಿದೆ ಪ್ರೋಸೆಸ್ಸು. ನಿಮಗೇನೋ ಗೃಹಲಕ್ಷ್ಮಿ ಅಮೌಂಟು ಹದಿನೈದನೇ ಕಂತಿಂದು ಇತ್ತೀಚೆಗೆ ಬಿಡುಗಡೆ ಆಯಿತು. ಲಾಸ್ಟ್ ವೀಕಲ್ಲಿ ಎಲ್ರಿಗೂ ಬಂದಿದೆ ಅನ್ಕೊಂತೀನಿ. ಸುಮಾರು ಏಯ್ಟಿ ಪರ್ಸೆಂಟ್ ಮಹಿಳೆಯರಿಗೆ ಗೃಹಲಕ್ಷ್ಮಿ ಯೋಜನೆಯ ಹದಿನೈದನೇ ಕಂತಿನ ಹಣ ಬಿಡುಗಡೆ ಆಗಿದೆ. ಅದೇ ಟೈಮಲ್ಲಿ ಅನ್ನಭಾಗ್ಯ ಯೋಜನೆಯ ಹಣ ಕೂಡ ಬಿಡುಗಡೆ ಆಗಿದೆ. ಎರಡು ಕಂತಿನ ಹಣ ಒಟ್ಟಿಗೆ ಬರುತ್ತೆ ಅನ್ನೋದ್ರ ಬಗ್ಗೆ ಕೂಡ ಮಾಹಿತಿಗಳು ಓಡಾಡ್ತಾ ಇತ್ತು. ಹಾಗಿದ್ರೆ ಅನ್ನಭಾಗ್ಯ ಯೋಜನೆಯ ಹಣ ಖಂಡಿತವಾಗ್ಲೂ ಬಂದಿದ್ಯಾ, ನಿಜ ಅಕೌಂಟ್ಗಳಿಗೆ ಹೋಗಿದ್ಯಾ ಅಂತ ನೋಡೋದಾದ್ರೆ ಸರ್ಕಾರದ ಮಟ್ಟಿಗೆ ಇಲ್ಲಿವರೆಗೂ ಯಾವುದೇ ಹಣನ ಬಿಡುಗಡೆನೇ ಮಾಡಿಲ್ಲ. ಅಂದರೆ ಅನ್ನಭಾಗ್ಯ ಯೋಜನೆಯ ಸೆಪ್ಟೆಂಬರ್ ಮತ್ತು ಅಕ್ಟೋಬರ್ ಕಂತಿನ ಹಣ ಇಲ್ಲಿವರೆಗೂ ಕೂಡ ಸರ್ಕಾರದಿಂದ ಬಿಡುಗಡೆ ಆಗಿಲ್ಲ, ಯಾರ ಖಾತೆಗೂ ಕೂಡ ಬಂದು ತಲುಪಿಲ್ಲ. ಆದರೆ ಒಂದು ಇಬ್ಬರು ಮೂರು ಜನ ಮಾತ್ರ ನಮಗೆ ಪೆಂಡಿಂಗ್ ಇದ್ದಿದ್ದ ಅಮೌಂಟು ಅನ್ನಭಾಗ್ಯ ಯೋಜನೆಯದು ಬಂದಿದೆ ಅಂತ ಹೇಳಿದ್ರು. ಬಟ್ ನಾನು ಅದನ್ನು ಪ್ರೀವಿಯಸ್ ವಿಡಿಯೋದ ಸ್ಕ್ರೀನ್ಶಾಟ್ ಕೂಡ ಹಾಕಿದೆ, ಬಟ್ ಅದು ಫೇಕ್ ಇನ್ಫಾರ್ಮೇಷನ್ ಆಗಿದೆ. ಅನ್ನಭಾಗ್ಯ ಯೋಜನೆಯ ಹಣ ಖಂಡಿತವಾಗ್ಲೂ ಸರ್ಕಾರದಿಂದ ಇಲ್ಲಿವರೆಗೂ ಯಾರಿಗೂ ಬಂದಿಲ್ಲ, ಹಣ ಬಿಡುಗಡೆನೇ ಆಗಿಲ್ಲ. ಯಾಕಿಷ್ಟು ತಡ ಮಾಡ್ತಿದ್ದಾರೆ? ಹಾಗಿದ್ರೆ ಅನ್ನಭಾಗ್ಯ ಹಣ ಯಾವಾಗ ಬರಬಹುದು, ಯಾಕೆ ಲೇಟ್ ಆಗ್ತಿದೆ ಅಂತ ನೋಡೋದಾದ್ರೆ ನಮ್ಮ ಸಿ ಎಂ ಸಿದ್ದರಾಮಯ್ಯ ಆಗಿರಬಹುದು, ನಮ್ಮ ಆಹಾರ ಇಲಾಖೆ ಸಚಿವರಾದಂಥ ಕೆ ಎಚ್ ಮುನಿಯಪ್ಪ ಆಗಿರೋದು ಯಾವುದೇ ರೀತಿಯ ಅಪ್ಡೇಟ್ನ ಕೊಟ್ಟಿಲ್ಲ. ಅನ್ನಭಾಗ್ಯ ಯೋಜನೆ ಹಣ ಯಾವಾಗ ಹಾಕ್ತೀವಿ, ಯಾಕೆ ಲೇಟ್ ಆಗ್ತಿದೆ ಅಂತ ಹೊಸದಾಗಿ ಯಾವುದೇ ರೀತಿಯ ಮಾಹಿತಿಗಳನ್ನ ಅವರು ತಿಳಿಸ್ಕೊಟ್ಟಿಲ್ಲ. ಸರ್ಕಾರದ ಹತ್ರ ಫಂಡ್ ಪ್ರಾಬ್ಲಮ್ ಇರಬಹುದು, ಅದಕ್ಕೆ ಲೇಟ್ ಆಗ್ತಾ ಇದೆ ಅಂತ ಒಂದು ಕಡೆ ಚರ್ಚೆಗಳು ನಡೀತಾ ಇದೆ. ಹಲವಾರು ಟಿ ವಿ ಚಾನಲ್ಸ್ಗಳಲ್ಲೂ ಬಗ್ಗೆ ಇದ್ರ ಬಗ್ಗೆ ಮಾತಾಡ್ತಾ ಇರ್ತಾರೆ. ಗ್ಯಾರಂಟಿ ಯೋಜನೆಗಳಿಗೆ ಸರ್ಕಾರದ ಹತ್ರ ಹಣ ಇಲ್ಲ, ಅದಕ್ಕೆ ಅವರು ಯಾವುದನ್ನು ಕರೆಕ್ಟಾಗಿ ಹಾಕ್ತಿಲ್ಲ. ಎಲ್ಲ ಯೋಜನೆಯ ಹಣನ ಅವರು ಲೇಟ್ ಲೇಟಾಗಿ ಹಾಕ್ತಾರೆ. ಒಂದು ತಿಂಗಳು ಹಾಕಿ ಮೂರು ತಿಂಗಳು ಗ್ಯಾಪ್ ತಗೊಂಡು ಬೇರೆ ಬೇರೆ ಯೋಜನೆಗಳ ಹಣನ ಅವರು ತಗೊಂಡು ಮತ್ತೆ ಇದನ್ನು ಹಾಕಿ ಕಂಟಿನ್ಯೂ ಮಾಡೋ ಕೆಲಸನ ಮಾಡ್ತಾ ಇದ್ದಾರೆ. ಸರ್ಕಾರದ ಹತ್ರ ದುಡ್ಡಿಲ್ಲ ಅನ್ನೋದು ಮೇನ್ ರೀಸನ್ ಅನ್ನೋದನ್ನ ಬೇರೆಯವರೆಲ್ಲ ಹೇಳ್ತಾ ಇದ್ದಾರೆ. ಆದರೆ ನಮ್ಮ ಸರ್ಕಾರದವರು ಇದನ್ನ ಡೈರೆಕ್ಟಾಗಿ ಒಪ್ಕೋತಾ ಇಲ್ಲ. ಅನ್ನಭಾಗ್ಯ ಯೋಜನೆ ಆಗಿರ್ಬೋದು, ಯಾವುದೇ ಯೋಜನೆಗೆ ಹಣದ ಕೊರತೆ ಇಲ್ಲ, ನಮ್ಮ ಹತ್ರ ಹಣ ಇದೆ ಅಂತ ಹೇಳ್ತಿದ್ದಾರೆ. ಕೆ ಎಚ್ ಮುನಿಯಪ್ಪ ಅವರು ಬಜೆಟಲ್ಲಿ ಒಂದು ಸಾವಿರ ಕೋಟಿನ ನಾವು ಅನ್ನಭಾಗ್ಯ ಯೋಜನೆಗೆ ಸಪ್ರೇಟಾಗಿ ಎತ್ತಿಟ್ಟಿದ್ದೀವಿ, ಅದರಲ್ಲಿ ಒಂದು ಸುಮಾರು ಹಣದ ಕೋಟಿ ಹಣ ಇನ್ನೂ ಬಾಕಿ ಇದೆ, ಅದು ಖರ್ಚೇ ಆಗಿಲ್ಲ. ಆಗಿದ್ಮೇಲೆ ಅನ್ನಭಾಗ್ಯ ಯೋಜನೆಗೆ ಹಣದ ಶಾರ್ಟೇಜ್ ಎಲ್ಲ ಆಗುತ್ತೆ, ತೊಂದರೆ ಎಲ್ಲ ಆಗುತ್ತೆ, ನಮ್ಮ ಹತ್ರ ಹಣ ಇದೆ ಅಂತ ಹೇಳ್ತಾ ಇದ್ದಾರೆ. ಬೇರೆ ಕಡೆ ಏನು ಹೇಳ್ತಿದ್ದಾರೆ, ನಿಮ್ಮ ಹತ್ರ ಹಣ ಇದೆ ತಾನೇ, ಹಣ ಇದ್ದರೆ ಹಾಕೋದಕ್ಕೆ ಏನು ಪ್ರಾಬ್ಲಮ್ಮು, ಹಣ ಇದ್ಮೇಲೆ ಹಾಕ್ಬಿಡ್ಬೋದಲ್ವಾ, ಪೆಂಡಿಂಗ್ ಉಳಿಸ್ಕೊಂಡು ಜನಗಳ ಕೈ ಹತ್ರ ವಿರೋಧ ಕಟ್ಕೊಳ್ಳೋದು ಏನಕ್ಕೆ ಅಂತ ಒಂದು ಕಡೆ ಚರ್ಚೆ ಆಗ್ತಾ ಇದೆ. ಬಟ್ ಸರ್ಕಾರದ ಹತ್ರ ಹಣ ಇದೆಯೋ ಇಲ್ವೋ ಅನ್ನೋದ್ರ ಬಗ್ಗೆ ಕೂಡ ಯಾವುದೇ ರೀತಿಯ ಕ್ಲಾರಿಫಿಕೇಶನ್ ಇಲ್ಲ. ಹಂಡ್ರೆಡ್ ಪರ್ಸೆಂಟ್ ಇದೆ ಅಂತಲೂ ಗೊತ್ತಾಗ್ತಿಲ್ಲ, ಹಂಡ್ರೆಡ್ ಪರ್ಸೆಂಟ್ ಇಲ್ಲ ಅಂತಲೂ ಗೊತ್ತಾಗ್ತಿಲ್ಲ. ಮೇಲ್ನೋಟಕ್ಕೆ ನೋಡೋದಾದ್ರೆ ಸರ್ಕಾರದ ಹತ್ರ ದುಡ್ಡುದೇನೋ ಪ್ರಾಬ್ಲಮ್ ಇದೆ, ಅದಕ್ಕೆ ಅವರು ಹಣನ ಕರೆಕ್ಟಾಗಿ ಹಾಕ್ತಾ ಇಲ್ಲ ಅಂತ ಒಂದಷ್ಟು ಜನ ಹೇಳ್ತಾ ಇದ್ದಾರೆ. ಅದೇನೇ ಇರಲಿ, ಸರ್ಕಾರ ಇದ್ರ ಬಗ್ಗೆ ಯಾವಾಗ ಅಪ್ಡೇಟ್ ಕೊಡುತ್ತೋ ಆಗ ನಾನು ನಿಮಗೆ ಮಾಹಿತಿನ ತಿಳಿಸ್ಕೊಡ್ತೀನಿ. ಸದ್ಯಕ್ಕೆ ಅನ್ನಭಾಗ್ಯ ಯೋಜನೆಯ ಹಣ ಅಂತೂ ಖಂಡಿತವಾಗ್ಲೂ ಬಿಡುಗಡೆ ಆಗಿಲ್ಲ, ಯಾರಿಗೂ ಕೂಡ ಅಮೌಂಟು ಬಂದಿಲ್ಲ.
ಮುಂದೆ.
ಮುಂದೆ ಏನಾದರೂ ಅನ್ನಭಾಗ್ಯ ಯೋಜನೆ ಹಣ ಬಿಡುಗಡೆ ಆಯಿತು ಅಂದರೆ ಖಂಡಿತವಾಗ್ಲೂ ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತೀನಿ. ಹಾಗೆ ನಿಮ್ಗೆ ಏನಾದರೂ ಅನ್ನಭಾಗ್ಯ ಯೋಜನೆಯ ಹಣ ಬಂದಿತ್ತು ಅಂದರೆ ನೀವು ಕೂಡ comment ಮುಖಾಂತರ ತಿಳಿಸಬಹುದು. ಮತ್ತು ಪೆಂಡಿಂಗ್ ಇತ್ತು ಅಂದರೆ ಎಷ್ಟು ಮಂತಿನ ಹಣ ಪೆಂಡಿಂಗ್ ಇದೆ ಅನ್ನೋದನ್ನ ಕೂಡ ನೀವು comment ಮುಖಾಂತರ ತಿಳಿಸಬಹುದು. ಇದಿಷ್ಟು ಇವತ್ತಿಂದು ಇನ್ಫಾರ್ಮೇಷನ್ ಆಗಿತ್ತು ಅನ್ನಭಾಗ್ಯ ಯೋಜನೆಯದು. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕೆ ಎಲ್ರಿಗೂ ಕೂಡ ಧನ್ಯವಾದಗಳು. Thank you for watching friends.